ಗುರುವೆ ನನ್ನಯ ಕಾಯ, ಹರನೆ ಎನ್ನಯ ದೈವ.
ಬದುಕಿನ ಮೂಲಕ ಬಿಟ್ಕೊಟ್ಟು ಹೋಗಿದ್ದಾರೆ. ಆಕೆಗೆ ಎಷ್ಟು ಸ್ವಾಭಿಮಾನ ಇತ್ತು, ಎಷ್ಟು ಸೆಲ್ಫ್ ಕಾನ್ಫಿಡೆನ್ಸ್ ಇತ್ತು ಅಂದ್ರೆ, ಹೇಳ್ತಾಳ್ರಿ, ಆಕೆ ಮನೆ ಬಿಟ್ಟು ಬಂದ್ಲು, ರಾಜನನ್ನ ತೊರೆದು ಬಂದ್ಲು. ಇವತ್ ನೋಡ್ರಿ, ಆ ರಾಜ ವ್ಯವಸ್ಥೆಯನ್ನ ತೊರಿಬೇಕಾದ್ರೆ ಎಷ್ಟು ಗಟ್ಟಿತನ ಇರ್ಬೇಕ್ರಿ ಆಕಿಗೆ, ಎಷ್ಟು ಬಂಡ ಧೈರ್ಯ ಇರ್ಬೇಕು ಅಂತ ಹೇಳಿದ್ರೆ. ಯಪ್ಪ, ಎಲ್ಲಿ ಏನ ಈಗ ಒಂದು ಗಡ ಒಬ್ಬ ಕಾಲೇಜ್ನಲ್ಲಿ ನಾವು ಕೆಲಸ ಮಾಡ್ತೇವೆ ಅಂದ್ರೆ ಒಬ್ಬ ಪ್ರಿನ್ಸಿಪಲ್ರನ್ನ ಎದುರು ಹಾಕ್ಯಾಳಕ್ ಹೆದರ್ತೇವೆ ನಾವು. ನಾಳೆ ನಮ್ಗೆ ರಜೆ ಕೊಡ್ತಾರ ಇಲ್ಲ, ನಮ್ ಸಂಬಳದಾಗ ಎಲ್ಲಿ ಕಟ್ ಮಾಡ್ತಾರ ಏನೋ, ಈ ತರ ಒಬ್ಬ ಪ್ರಿನ್ಸಿಪಲ್ರನ್ನ ಎದುರು ಹಾಕ್ಯಾಳಕ್ ನಾವು ಹೆದರ್ತೇವೆ ಅಂದ್ರೆ, ಆಕೆ ರಾಜ ಪ್ರಭುತ್ವವನ್ನ ತೊರೆದು ನಿಲ್ತಾಳೆ ಅಂದ್ರೆ, ನನಗೆ ಬದುಕೋದು ಗೊತ್ತಿದೆ, ನಾನು ಇನ್ನೊಬ್ಬರ ಹಂಗಿಗೆ ನಾನು ಒಳಪಟ್ಟು ಬದುಕನ್ನ ಕಟ್ಕೊಳ್ಬೇಕಾದ ಅಗತ್ಯ ನನಗಿಲ್ಲ, ನನಗೆ ಪ್ರಕೃತಿ ಇದೆ. ಹೇಳ್ತಾರೆ, ಆರೂ ಇಲ್ಲದ ಒಳೆಂದು ಆಳಿಗೊಳ್ಳಲು ಬೇಡ, ಹಸಿದೆಡೆ ತರಗೆಲೆಗಳುಂಟು, ಶಯನಕ್ಕೆ ಶಿಲೆಗಳುಂಟು ಅಂತ ಹೇಳ್ತಾ. ನನಗೆ ಹಸುವಾದ್ರೂ ಒಣಗಿದ ಎಲೆ ಐತಿ ನನಗೆ ಪ್ರಕೃತಿ, ನನಗೆ ನಿದ್ದೆ ಬಂದ್ರೆ ಕಲ್ಲು ಬಂಡೆಗಳದಾವ, ಪ್ರಕೃತಿ ನನಗೆ ಬೆಂಬಲವಾಗಿದೆ, ಆ ದೈವ ನನಗೆ ಬೆಂಬಲವಾಗಿದೆ, ಚನ್ನಮಲ್ಲಿಕಾರ್ಜುನ ನನಗೆ ಬೆಂಬಲವಾಗಿದ್ದಾನೆ ಹೊರತು ಕ್ಷುಲ್ಲಕವಾಗಿರ್ತಕ್ಕಂತಹ ಮನುಷ್ಯನ ಸಂಪತ್ತು ಅನ್ನುವಂಥದ್ದಿದೆ ಅಲ್ಲ, ಈ ರಾಜ ವ್ಯವಸ್ಥೆ ಅನ್ನುವಂಥದ್ದಿದೆ ಅಲ್ಲ, ಅದು ನನಗೆ ಬೇಕಿಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾ. ಇದು ಇನ್ನೊಂದು ಅರ್ಥ ಮಾಡ್ಕೊಳ್ರಿ, ಅಹಂಕಾರದಿಂದ ಹೇಳಿದ ಮಾತಲ್ಲ, ಸ್ವಾಭಿಮಾನದಿಂದ ಹೇಳಿರ್ತಕ್ಕಂಥ ಮಾತು. ಎಷ್ಟು ಅಹಂ ಇರ್ಬೋದು ಈಕಿಗೆ ಅಂತ ತಪ್ಪಾಗಿ ಅಕ್ಕ ಮಹಾದೇವಿಯನ್ನ ಭಾವಿಸ್ಕೊಳ್ಬೇಡ್ರಿ. ಆಕೆ ಸ್ವಾಭಿಮಾನದಿಂದ ಹೇಳಿರ್ತಕ್ಕಂಥ ಮಾತು. ನಾವು ಗಳ ಹೇಳ್ತೇವೆ, ಈಗಾಗಲೇ ಯಾವಾಗ ಊಟಕ್ಕೆ ಕರ್ದಾರ, ಯಾವಾಗ ಬಿಸಿ ಆರಿತೇನ, ಇದು ನಮ್ಮ ಮೋಹ, ಇದು ನಮ್ಮ ಮೋಹ. ಮಿರ್ಚಿ ಎಲ್ಲಿ ಆರ್ತವ ಏನ, ವಾಸನೆ ಎಲ್ಲಿ ಹೋಗ್ಬಿಡ್ತತೆ ಏನ, ಯಾವಾಗ ಗಬಕ್ನ ತಿಂದೆ. ಇವತ್ತು ಎಷ್ಟು ಮಟ್ಟಿಗೆ ನಾನು ಗಮನಿಸ್ತಾ ಇದ್ದೀನಿ, ಎಷ್ಟು ಮಟ್ಟಿಗೆ ನಾವು ಸಂಕುಚಿತಗೊಳ್ತಾ ಇದ್ದೀವಿ, ಎಷ್ಟು ಮಟ್ಟಿಗೆ ನಾವು ಬದುಕಿನ ಬಗ್ಗೆ ವ್ಯಾಮೋಹವನ್ನ ಪಡ್ತಾ ಇದ್ದೇವೆ, ಅಷ್ಟೇ ನಮ್ಮ ಆಯುಷ್ಯ ಕಡಿಮೆ ಆಗ್ತದೆ. ಇಲ್ಲಿ ಹೆಣ ಇಟ್ಕೊಂಡಿರ್ತೇವೆ, ಇಲ್ಲಿ ಮಿರ್ಚಿ ಬಜ್ಜಿ ಮಾಡ್ಕೊಂಡ್ ತಿಂತೇವ್ರಿ ನಾವು. ಇದು ವಾಸ್ತವ. BP ಐತಿ, ಶುಗರ್ ಐತಿ, ದೂರದಿಂದ ಬಂದಿರ್ತಾರ, ತಡ್ಕಣಕ್ ಆಗಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ. ಇಷ್ಟ್ರ ಮಟ್ಟಿಗೆ ಇವತ್ತು ಅವಾಗೆಲ್ಲ ಏನ್ ಹೇಳ್ತಾ ಇದ್ರು, ಯಾರದ ಒಂದು ಓಣೆಗೆ ಎಲ್ಲರ ಸತ್ತೆ ಅಂದ್ರೆ ಇಡೀ ಮನೆ ಶೋಕದಲ್ಲಿ ಇರ್ತಾ ಇತ್ತು. ಇವತ್ತಂಗಲ್ಲ, ಹಲೋ, ಎತ್ತ ಹೊತ್ನ ಒಂದ್ ಮಿಸ್ ಕಾಲ್ ಕೊಡು, ನಾನು ಬರ್ತಾನೆ ಅನ್ನುವಂತರ ಮಟ್ಟಿಗೆ ನಮ್ಮ ಭಾವನೆಗಳು ಫಾಸ್ಟ್ ಫುಡ್ ಆಗಿದಾವೆ. ಯಾವ್ದು ಇವತ್ತು ಫೀಲಿಂಗ್ಸ್ ಉಳ್ದಿಲ್ರಿ. ಅವಾಗ ಏನಾಗ್ತಿತ್ತು, ತವ್ರ ಮನೆಯ ಮೇಲಿನ ಹೆಣ್ಣು ಮಕ್ಕಳ ವ್ಯಾಮೋಹ, ಒಂದು ಹಂಚು ನಕ್ಕೆ ಅಂದ್ರೆ ಇವತ್ತು ನಮ್ಮ ಅಣ್ಣ ಬರ್ತಾನ, ನಮ್ಮ ಅವ್ವ ಬರ್ತಾಳೆನ, ಫೋನ್ಗಳು ಇರ್ಲಿಲ್ಲ, ವಾಟ್ಸಪ್ ಇರ್ಲಿಲ್ಲ, ಇವು ಇರ್ಲಿಲ್ಲ, ಅಷ್ಟು ಫೀಲಿಂಗ್ಸ್ ಗಳನ್ನ ನಾವು ಕಾಯ್ಕೊಳ್ತಾ ಇದ್ವಿ. ಆ ನಿರೀಕ್ಷೆಗಳಿರ್ತಿದ್ವು, ಅದ್ರಲ್ಲೊಂದು ಖುಷಿ ಇತ್ತು, ಕಾಯುವಿಕೆಯಲ್ಲಿ ಒಂದೇನೋ ಆಪ್ತತೆ ಇತ್ತು. ಆದ್ರೆ ಇವತ್ತು ಅದು ಉಳ್ಕೊಂಡಿಲ್ಲ. ಹಲೋ, ಎಲ್ಲದೀವಿ, ಬಸ್ ಇಳಿದೆ, ಬಾ ಬಾ ಅನ್ನುವಷ್ಟರ ಮಟ್ಟಿಗೆ ನಮ್ಮ ಫೀಲಿಂಗ್ಸ್ ಹಗುರ ಆಗಿದಾವೆ, ಅವುಗಳ ಫೀಲಿಂಗ್ಸ್ ಕೂಡ ನಮ್ಮಲ್ಲಿ ಉಳ್ಕೊಂಡಿಲ್ಲ. ಓಕೆ, ಇಲ್ಲಿ ಹಿಂಗೆ ಹೇಳ್ತಾ ಹೋದೆ ಅಂದ್ರೆ ಸಾಕಷ್ಟು ಇದೆ. ಇಲ್ಲಿ ಅಲ್ಲಮ ಕೇಳ್ತಾನೆ ಏನಂದ್ರೆ, ಉದಮದದ ಯೌವನವನ ಒಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ ಸತಿ ಎಂದೊಡೆ ಮುನಿವರು ಎಮ್ಮವ ಶರಣರು ನಿನ್ನ ಪತಿಯ ಕುರುಹ ಹೇಳಿದೊಡೆ ಬಂದು ಕುಳ್ಳಿರೋ ಅಲ್ಲದೆಡೆ ತೊಲಗುತ್ತಾಯೇ. ಎಷ್ಟು ಚಂದ ಇಷ್ಟವಾಗಿ ಹೇಳ್ತಾನೆ. ಅಲ್ಲಮ ಪ್ರಭು ಹೇಳ್ತಾನೆ ಬಸವಣ್ಣನಿಗೆ, ನಾನು ಅಕ್ಕ ಮಹಾದೇವಿಯನ್ನ ಇಲ್ಲಿ ಪರೀಕ್ಷಿಸಬೇಕು ಅನ್ನುವಂತ ಉದ್ದೇಶ ಇಲ್ಲ, ಆಕೆಯೊಳಗಿರ್ತಕ್ಕಂತಹ ತಾಕತ್ತು ಏನು, ಆಕೆಯೊಳಗಿರ್ತಕ್ಕಂತಹ ಜಾಣ್ಮೆ ಏನು, ಆಕೆಯೊಳಗಿರ್ತಕ್ಕಂತಹ ವಿದ್ವತ್ ಏನು ಅನ್ನುವಂಥದ್ದನ್ನ ಸಮಾಜಕ್ಕೆ ನಾವು ಇದಕ್ಕೆ ಕೇಳಿದ್ದು ಅಂತ. ಇದನ್ನ ಯಾರು ಮಾಡಿದ್ರ? ಮಲ್ಲಿಕಾರ್ಜುನ ದೈವದರೆಲ್ಲರೂ ಸೇರಿ ನನ್ನನ್ನ ಹೀಗೆ ಮದುವೆ ಮಾಡಿದ್ರು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಹೀಗಾಗಿ ಆ ಪ್ರತಿಯೊಂದು ವಚನಗಳನ್ನ ನೀವು ನೋಡ್ತಾ ಮೂಲ ಅರ್ಥವನ್ನ ಆದಷ್ಟು ತಿಳ್ಕೊಳ್ರಿ. ಆಮೇಲೆ ಎಲ್ಲದನ್ನು ವೈಚಾರಿಕವಾಗಿ ಏನೇ ಮಾಡಿದ್ರು ಕೂಡ ಯಾಕೆ ಅನ್ನುವಂಥದ್ದನ್ನ ವೈಚಾರಿಕವಾಗಿ ಇದನ್ನ ಮಾಡ್ಕೊಂಡು ಅದನ್ನ ಆಚರಣೆ ಮಾಡ್ರಿ. ಮಕ್ಕಳಿಗೂ ಕೂಡ ಅದನ್ನೇ ಹೇಳ್ಕೊಡ್ರಿ. ಮಕ್ಕಳಲ್ಲಿ ಒಂದು ಗಟ್ಟಿತನವನ್ನ ಕಲಿಸ್ರಿ. ಬರೀ ಅಂಕಗಳಿಗೋಸ್ಕರ, ಬರೀ ಜಾಬಿಗೋಸ್ಕರ ಆ ವ್ಯಕ್ತಿಯನ್ನ ಸೃಷ್ಟಿ ಮಾಡ್ಬೇಡ್ರಿ. ಅವರಲ್ಲಿ ಅವ್ರದೇ ಆದಂತಹ ಬದುಕನ್ನು ಕಟ್ಟಿಕೊಡುವಂತಹ ಒಂದು ತಾಕತ್ತನ್ನ, ಇದು ಇಲ್ಲ ಅಂದ್ರೆ ಇನ್ನೊಂದ್ರಲ್ಲಿ ನಾನು ಹುಟ್ಕೊಳ್ತೇನೆ, ಬದುಕ್ತೇನೆ ಅನ್ನುವಂತಹ ತಾಕತ್ತನ್ನ ಮೊದಲು ಮಕ್ಕಳಿಗೆ ಕಲಿಸ್ಕೊಡ್ರಿ. ಅದ್ರ ಜೊತೆಗೆ ಅವ್ರನ್ನ ಒಂದಿಷ್ಟು ಪ್ರಕೃತಿಯ ಜೊತೆಗೆ ಆಡೋದಕ್ಕೆ ಬಿಡ್ರಿ. ಬರೀ ಅವ್ರನ್ನ ನಾಲ್ಕು ಗೋಡೆ ಮಧ್ಯೆ ಹಾಕಿ ಹಾಕಿ ಕೋಣೆನ್ ಕೂಸ್ ಕೊಳೀತು, ಬೀದಿ ಕೂಸ್ ಬೆಳೀತು ಅನ್ನುವ ಹಾಗೆ ಆ ತರದಲ್ಲಿ ಅವ್ರನ್ನ ಇದನ್ನ ಮಾಡಿ ನೋಡಿ. ಕರೋನಾ ಬಂದಂತ ಸಂದರ್ಭದಲ್ಲಿ ಯಾವ ಭಿಕ್ಷುಕರ ಮಕ್ಕಳು ಭಿಕ್ಷುಕರು ಸತ್ರು ಅನ್ನೋ ಸುದ್ದಿ ಆಗ್ಲಿಲ್ಲ. ಎಲ್ಲರೂ ಸೊಫಿಸ್ಟಿಕೇಟೆಡ್ ಅಲ್ಲಿ ಇದ್ದವರೇ ಸತ್ರು ಅನ್ನುವಂತಹ ಸುದ್ದಿಗಳು ಕೇಳ್ಪಟ್ಟು. ಹಾಗೆ ಇನ್ನೂ ಹೇಳ್ತಾ ಹೋದೆ ಅಂದ್ರೆ ಸಾಕಷ್ಟು ವಿಷಯಗಳಿದಾವೆ. ಇಷ್ಟು ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಧನ್ಯವಾದಗಳು.